ಎಲ್ಲರಿಗೂ ನಮಸ್ಕಾರ, ಹೊಸ ವಿಡಿಯೋಗೆ ಸ್ವಾಗತ. ನಾನು ಅಭಿನಂದನ್, Vidhyoga YouTube ಚಾನಲಿಂದ. ಇವತ್ತಿನ ವಿಷಯ ಏನಪ್ಪ ಅಂದರೆ, ಏನು ನಿನ್ನೆ Result ಅನೌನ್ಸ್ ಆಗಿದೆ, ಇನ್ನೂ ಸ್ವಲ್ಪ ಅನೌನ್ಸ್ ಆಗಿಲ್ಲ, ಯಾವಾಗ ಅನೌನ್ಸ್ ಆಗುತ್ತೆ ಮತ್ತು ಸೀಟ್ ಸಿಕ್ಕಿಲ್ಲ ಇರೋರು ಏನು ಮಾಡಬೇಕು ಅಂತ ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ. ವಿಷಯ ಶುರು ಮಾಡೋಕ್ಕಿಂತ ಮುಂಚೆ ಇನ್ನೂ ಯಾರ್ಯಾರು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ಯಾರ್ಯಾರು ಲಿಸ್ಟ್ ಅನೌನ್ಸ್ ಆಗಿಲ್ಲ ಅವರು ಕ್ಯಾಶುವಲ್ ರೌಂಡ್ ಯಾವತ್ತಿರುತ್ತೆ, ಸ್ಪೆಷಲ್ ಕ್ಯಾಟಗರಿ ಯಾವತ್ತಿರುತ್ತೆ, ಅದಾದಮೇಲೆ ಬಿ ಸ್ಕೀಮ್ ಯಾವಾಗಿರುತ್ತೆ, ಎಲ್ಲನೂ ಕಂಟಿನ್ಯೂಸ್ ಆಗಿ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ತಿಳಿಸ್ಕೊಡೋದ್ರಿಂದ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಐಕನ್ ಕ್ಲಿಕ್ ಮಾಡಿ. ನಾನು ವಿಡಿಯೋ ಹಾಕಿದ ತಕ್ಷಣ ನಿಮಗೆ ಪಟ್ಟಂತ ಮೆಸೇಜ್ ಬರುತ್ತೆ. ಆಯಿತು, ಈಗ ವಿಷಯಕ್ಕೆ ಬರೋಣ. ಏನಪ್ಪ ಅಂದರೆ ನೆನ್ನೆ ಲಿಸ್ಟ್ ಅನೌನ್ಸ್ ಆಗಿದೆ, ಸುಮಾರು ಸಬ್ಜೆಕ್ಟ್ಗಳು, ಇನ್ನೊಂದು ಸ್ವಲ್ಪ ಸಬ್ಜೆಕ್ಟು ಅನೌನ್ಸ್ ಆಗಿಲ್ಲ. ಯಾವಾಗ ಬರುತ್ತಪ್ಪ ಅಂದರೆ ಇನ್ನೇನೀಗ 8, 8:30ಗೆ ಮತ್ತೆ ಸ್ಟಾರ್ಟ್ ಆಗುತ್ತೆ ಅಪ್ಲೋಡ್ ಆಗೋದು. ಒಂದು 11 ಗಂಟೆ ಒಳಗೆ ಎಲ್ಲ ಸಬ್ಜೆಕ್ಟು ಅಪ್ಲೋಡ್ ಆಗಿರುತ್ತೆ, ಸರಿನಾ? ಅದಾದಮೇಲೆ ನಾಳೆ special category NSS sports culture ಅವ್ರದ್ದೆಲ್ಲ ಅಡ್ಮಿಷನ್ ಇರುತ್ತೆ ಅಂತ ವೆಬ್ಸೈಟಲ್ಲಿ ಬಿಟ್ಟಿದ್ದಾರೆ, ಹೋಗಿ ಚೆಕ್ ಮಾಡ್ಕೊಳ್ಳಿ. ಪ್ಲೇಸ್ ಮತ್ತು ಟೈಮ್ ಎಲ್ಲ ವೆಬ್ಸೈಟಲ್ಲಿ ಹಾಕಿದ್ದಾರೆ. ಹೋದ ತಕ್ಷಣ ಡಾರ್ಕ್ ಆಗಿ ರೆಡ್ಡಲ್ಲಿ ಕಾಣಿಸುತ್ತೆ ಸ್ಪೆಷಲ್ ಕ್ಯಾಟಗರಿ ಅವ್ರದ್ದು. ಯಾರ್ದು ಇವಾಗ ಸೀಟ್ ಸಿಕ್ಕಿರೋರ್ದಲ್ಲ, ಇವಾಗ ಸೀಟ್ ಸಿಕ್ಕಿರೋರು ಹೋಗಿ ಅಡ್ಮಿಷನ್ ಆಗಿಬಿಡಿ. ಯಾರ್ಯಾರಿಗೆ ಸಿಕ್ಕಿಲ್ಲ ಅವರು ನಿಮ್ದು ಏನೋ ಸ್ಪೆಷಲ್ ಕ್ಯಾಟಗರಿ ಕ್ಲೈಮ್ ಮಾಡೋದಿದ್ರೆ ಹೋಗಿ ಕ್ಲೈಮ್ ಮಾಡ್ಕೊಳ್ಳಿ. ಅದಾದಮೇಲೆ ಇನ್ನೇನಪ್ಪ ಅಂದರೆ 6 ಸೆಮ್ಮು ಮಾರ್ಕ್ಸ್ ಕಾರ್ಡುಗಳು ಬೇಕು ಅಂತ ಹೇಳಿದ್ದಾರೆ, ಒಂದು ಸೆಟ್ ಜೆರಾಕ್ಸ್ ಕೂಡ ಬೇಕು ಅಂತ ಅಲ್ಲೇ ಅಪ್ಲೋಡ್ ಮಾಡಿದ್ದಾರೆ. ಅದು ಇಂಪಾರ್ಟೆಂಟ್ ಆಯಿತು. ಸರಿ, ನೆನ್ನೆ ಲಿಸ್ಟ್ ಬಂದಿದೆ, ನಂದು ಅದ್ರಲ್ಲಿ ನೇಮ್ ಇಲ್ಲ. ಒಂದ್ಸಲಿ ಕನ್ಫರ್ಮ್ ಮಾಡ್ಕೊಳ್ಳಿ, ಎಷ್ಟು ಕಾಲೇಜನ್ನ ಸೆಲೆಕ್ಷನ್ ಮಾಡಿದಾರೆ ಅಷ್ಟು ಕಾಲೇಜ್ ನೇಮ್ ಬಂದಿದೆಯಾ ಅಂತ. ಸರಿ, ಎಲ್ಲ ಕಾಲೇಜು ನೇಮ್ ಬಂದಿದೆ, ನನ್ನ ಹೆಸರು ಬಂದಿಲ್ಲ ಅಂದರೆ ನೀವು ಎ ಸ್ಕೀಮಲ್ಲಿ ಸೆಲೆಕ್ಟ್ ಆಗಿಲ್ಲ ಅಂತ. ಇನ್ನೂ ಒಂದು ಚಾನ್ಸ್ ಇದೆ ನಿಮಗೆ, ಅದೇನಪ್ಪ ಅಂದರೆ ಕ್ಯಾಶುವಲ್ ರೌಂಡ್ ಆಯಿತಾ. ಕ್ಯಾಶುವಲ್ ರೌಂಡ್ ಅಂದರೆ ಏನು ಅಂತ ಸಿಂಪಲಾಗಿ ವಿವರಿಸ್ಬಿಡ್ತೀನಿ. ಈಗ ಕನ್ನಡ ಡಿಪಾರ್ಟ್ಮೆಂಟ್ ಮಾನಸ ಗಂಗೋತ್ರಿ 64 ಸೀಟ್ ಇದೆ. ಅದರಲ್ಲಿ ಎ ಸ್ಕೀಮಲ್ಲಿ ಒಂದು 34 ಇದೆ ಅಂತ ಅಂದ್ಕೊಳ್ಳಿ. ಅದರಲ್ಲಿ 32 ಜನ ಅಡ್ಮಿಷನ್ ಆಗಿದ್ದಾರೆ ಇವತ್ತು ನಾಳೆ, ಆಯಿತಾ. ಇನ್ನು 2-3 ಸೀಟ್ ಉಳ್ಕೊಳುತ್ತಲ್ಲ, ಅದಕ್ಕೆ ಕ್ಯಾಶುವಲ್ ರೌಂಡ್ ಅಂತ ಕರೀತಾರೆ, ಆಯಿತಾ. 2-3 ಸೀಟ್ಗೆ ನೀವು ಹೋಗಿ ಅಲ್ಲೇ ಡೈರೆಕ್ಟ್ ಅವ್ರ ಮುಂದೆ ಕೊಡಬೇಕಾಗತ್ತೆ ಅಪ್ಲಿಕೇಶನ್ನ. ಅವರು ನೋಡಿ ಯಾರದ್ದು ಮಾರ್ಕ್ಸ್ ಜಾಸ್ತಿ ಇರುತ್ತೋ ಅವ್ರನ್ನ ತಗೋತಾರೆ, ಆಯಿತಾ. ಅದು ಕ್ಯಾಶುವಲ್ ರೌಂಡ್ಗೆ ಅದು ತುಂಬ ಕಡಿಮೆ ಸೀಟ್ಸ್ ಇರುತ್ತೆ, 1-2 ಲಿಮಿಟೆಡ್ ಸೀಟ್ಸ್ ಇರುತ್ತೆ, ಅದು ಓಕೆ. ಅದಾದಮೇಲೆ ನನಗೆ ನಾನು ಬೇಕಾಗಿರೋ ಕಾಲೇಜ್ಗಿಂತ ಬೇರೆದು ಸಿಕ್ಕಿದೆ, ನನಗೆ ಅದೇ ಕಾಲೇಜ್ ಬೇಕು, ಮೇಲ್ಗಡೆ ಇರೋ ಕಾಲೇಜ್ ಬೇಕು ಅಂದರೆ ತುಂಬ ಅಪರೂಪ ಆ ಸೀಟ್ ಸಿಗೋದು, ಆಯಿತಾ. ನಿಮಗೂ ಅಲ್ಲಿ ಲಾಸ್ಟಲ್ಲಿ ಸೀಟ್ ತೊಗೊಂಡಿರೋರ್ಗೆ, ನಿಮ್ಮ ಕ್ಯಾಟಗರಿ ಲಾಸ್ಟಲ್ಲಿ ಸೀಟ್ ತೊಗೊಂಡಿರೋರ್ಗು ನಡುವೆ ಎಷ್ಟು ಜನ ಇದ್ದಾರೆ ಅಂತ ಕನ್ಸಾಲಿಡೇಟ್ ಲಿಸ್ಟಲ್ಲಿ ನೋಡಿ ಒಂದು ಅಥವಾ ಎರಡು ಡಿಫ್ರೆನ್ಸ್ ಇದ್ದರೆ ನಿಮಗೂ ಅವ್ರಿಗೂ ನಡುವೆ ಸಿಗಬಹುದು. ತುಂಬ ಡಿಫ್ರೆನ್ಸ್ ಇದ್ದರೆ ಖಂಡಿತ ಸಿಗಲ್ಲ, ಆಯಿತಾ. ಇದಿಷ್ಟು ಏನು ಎ ಸ್ಕೀಮ್ ಅದು ಕ್ಯಾಶುವಲ್ ರೌಂಡ್ ಆಯಿತು. ಇದು ಇವತ್ತು ನಾಳೆ ಅಡ್ಮಿಷನ್ ಇರುತ್ತೆ, ಆಯಿತಾ. ಏನಾದರೂ ಇವತ್ತು ಮಧ್ಯಾಹ್ನ ಸಂಜೆ ಆದರೆ ಬಿಡೋದು, ನಾಳೆ ಸೋಮವಾರ ಕೂಡ ಎಕ್ಸ್ಟೆಂಡ್ ಆಗ್ಬೋದು, ಬಟ್ ಅದನ್ನು ನೆಚ್ಕೊಳ್ಳೋದು ಬೇಡ. ಅದಾದಮೇಲೆ ಇನ್ನೂ ಸುಮಾರು ಜನ ಕೇಳ್ತಾರೆ ಬಿ ಸ್ಕೀಮ್ ಏನು, ಬಿ ಸ್ಕೀಮ್ ಏನು, ಬಿ ಸ್ಕೀಮ್ ಯಾವಾಗ, ಬಿ ಸ್ಕೀಮ್ ಯಾವಾಗ ಅಂತ. ಟೆಲಿಗ್ರಾಮಲ್ಲಿ ಹಾಕಿದ್ದೀನಿ, ಎ ಸ್ಕೀಮ್ ಮುಗಿದ ತಕ್ಷಣ ಬಿ ಸ್ಕೀಮ್ ಇರುತ್ತೆ. ಆದರೆ ಡೇಟು ನಾನು ಟೆಲಿಗ್ರಾಮ್ ಚಾನಲಲ್ಲಿ ಅಪ್ಡೇಟ್ ಮಾಡ್ತಾ ಇರ್ತೀನಿ. ಟೆಲಿಗ್ರಾಮ್ಗೆ ಅದಕ್ಕೆ ಜಾಯ್ನ್ ಆಗಿ ಅಂತ ಹೇಳೋದು. ಬಿ ಸ್ಕೀಮ್ ಅಂದರೆ ಬಿ ಸ್ಕೀಮ್ಗೆ ಹೇಗಪ್ಪ ಅಂದರೆ ನೀವು ತೊಗೊಂಡೋಗಿ ನಿಮ್ಮ ಡಾಕ್ಯುಮೆಂಟ್ ಎಲ್ಲ ಕಾಲೇಜಿಗೆ ಕೊಡಬೇಕು, ಅವರು ನಿಮ್ಮನ್ನು ಸೆಲೆಕ್ಷನ್ ಮಾಡ್ಕೋತಾರೆ ನಿಮ್ಮ ಪರ್ಸೆಂಟೇಜ್ ಮೇಲೆ, ಆಯಿತಾ. ಯಾರೋ ಗೊಂದಲಕ್ಕೊಳಗಾಗಬೇಡಿ.
ಇನ್ನೇನು ರಿಸಲ್ಟ್ಗಳು ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ನಮಗೆ ಈ ಕಾಲೇಜ್ ಬೇಕಿತ್ತು, ಈ ಕಾಲೇಜ್ ಸಿಕ್ಕಿಲ್ಲ ಅಂತ ಸುಮಾರು ಜನ ಬೇಜಾರು ಮಾಡ್ಕೊಂಡಿದ್ದಾರೆ. ನೋಡೋಣ ಏನಾಗುತ್ತೆ ಅಂತ. ಟೆಲಿಗ್ರಾಮ್ ಚಾನಲ್ಗೆ ಲಿಂಕ್ ಜಾಯ್ನ್ ಆಗಿ. ಈಗ ನಮಗೆ ಬಂದಿದ್ದ ಮಾಹಿತಿ ಪ್ರಕಾರ ಏನಪ್ಪ, 20, 21, 23ಕ್ಕೆ 24ಕ್ಕೆ ಬಿ ಸ್ಕೀಮ್ ಇರುತ್ತೆ, 23ಕ್ಕೋ 24ಕ್ಕೋ ಸ್ಟಾರ್ಟ್ ಆಗುತ್ತೆ ಅಂತ. ಬಟ್ ಸ್ಪೆಸಿಫಿಕ್ ಆಗಿ ಡೇಟ್ ತಿಳಿಸ್ತೀನಿ, ಕ್ಯಾಲೆಂಡರ್ ಆಫ್ ಇವೆಂಟ್ನೂ ಹಾಕ್ತೀನಿ. ಯಾರೂ ತಲೆ ಕೆಡಿಸ್ಕೊಂಬೇಡಿ. ಕಾಲೇಜ್ ಯಾವ್ಯಾವ ಕಾಲೇಜ್ ಸೆಲೆಕ್ಷನ್ ಆಗಿದೆ ಅಂತ ಕಮೆಂಟ್ ಮಾಡಿ, ಆಯಿತಾ? ಎಲ್ಲರಿಗೂ thank you. ಆಮೇಲೆ ನಿನ್ನೆ ಹೇಳಿದ್ದಕ್ಕೆ ತುಂಬ ಚೆನ್ನಾಗಿ ಸಪೋರ್ಟ್ ತೋರಿಸಿದ್ದೀರ. ಏನು 3000 ಸಬ್ಸ್ಕ್ರೈಬರ್ಸ್ ಆದರೆ ಗಂಗೋತ್ರಿಗೆ ಬರ್ತೀನಿ ಅಂತ. ಇನ್ನೊಂದು 30 ಜನ ಕಮ್ಮಿ ಇದ್ದಾರೆ, ಆಯಿತಾ? ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೊಂದು 30 ಜನ ಆದರೆ ಇವತ್ತು ಖಂಡಿತ ಗಂಗೋತ್ರಿಗೆ ಬರ್ತೀನಿ. ಹಂಗಂತ ಬಂದು ಎಲ್ಲ ಮಾತಾಡ್ತಾ ಹರಟೆ ಹೊಡಿತಾ ಕೂತ್ಕೊಳ್ಳೋಣ ಅಂತಲ್ಲ, ಎಲ್ಲ ಅಡ್ಮಿಷನ್ ಸುಸೂತ್ರವಾಗಿ ನಡೀಲಿ ಅಂತ ಅಷ್ಟೇ. ನಿಮ್ಮ ಜೊತೆ ಇರ್ತೀನಿ ನಾನು. ಅದಾದಮೇಲೆ ಆನ್ಲೈನಲ್ಲಿ ಪೇಮೆಂಟ್ ಇರುತ್ತೆ, ಜೋಪಾನ. ಗೂಗಲ್ ಪೇ ಮಾಡೋಕ್ಕೆ ಹೋಗಬೇಡಿ, ಫೋನ್ಪೇ ಮಾಡೋಕ್ಕೆ ಹೋಗಬೇಡಿ, ಆಯಿತಾ? ಆದಷ್ಟು ಕಾರ್ಡ್ ನಂಬರ್ ಹಾಕಿ ಯೂಸ್ ಮಾಡಿ, ಅದು ಬೆಟರ್, ಆಯಿತಾ? ಈ ಫೋನ್ಪೇ ಗೂಗಲ್ ಪೇ ನಂಬ್ಕೊಂಡು ಸುಮ್ಮನೆ ಕಷ್ಟಪಡೋದು ಬೇಡ ಅಂತ ಅಷ್ಟೇ, ಆಯಿತಾ? ಅದಾದಮೇಲೆ ಆರಾಮಾಗಿ ತಿಂಡಿ ಮಾಡಿ, ಊಟ ಮಾಡಿ, ನರ್ವಸ್ ಆಗಬೇಡಿ. ನಮ್ಮ ಯೂನಿವರ್ಸಿಟಿ ಲೇಟ್ ಅಂತ ಗೊತ್ತಾಯ್ತಲ್ಲ, ನನ್ಗೆ ಗೊತ್ತಿರೋ ಪ್ರಕಾರ ನೀವು ಬೆಳಗ್ಗೆ ಹೋದರೆ ಮಧ್ಯಾಹ್ನದಷ್ಟೊಳಗೆ ಅಡ್ಮಿಷನ್ ಪ್ರೋಸೆಸ್ ಒಂದು ಹಂತಕ್ಕೆ ಬಂದಿರುತ್ತೆ. ನಾನು ಅದೇ ಟೈಮಿಗೆ ಬರ್ತೀನಿ, ಆಯಿತಾ? ಎಲ್ರಿಗೂ thank you. ಇದೇ ರೀತಿ ಮೈಸೂರು ಯೂನಿವರ್ಸಿಟಿ ಮತ್ತು ಯಾವುದೇ ಯೂನಿವರ್ಸಿಟಿಗಳ ಬಗ್ಗೆ ಅಪ್ಡೇಟ್ ಬೇಕು ಅಂದರೆ ನಮ್ಮ Vidhyoga YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಒಂದು ವಾರ ಅಂತೂ ತುಂಬ ಇಂಪಾರ್ಟೆಂಟ್, ಎಲ್ಲ ವಿಷಯಗಳ ಅಪ್ಡೇಟು ಬರ್ತಾ ಇರುತ್ತೆ. ಜೊತೆಗೆ ಟೆಲಿಗ್ರಾಮ್ ಚಾನಲ್ ಕೂಡ ಜಾಯ್ನ್ ಆಗಿ. Thank you.